ಆಸೆಯನ್ನು ಬಿಟ್ಟ ಬುದ್ಧ ದುಃಖದ ಮೂಲ ತಿಳಿದ. ಆಸೆಯನ್ನು ಬಿಟ್ಟ ಬುದ್ಧ ದುಃಖದ ಮೂಲ ತಿಳಿದ. ಜೀವನ ನಶ್ವರ ಎಂದರಿತು ರಾಜವೈಭೋಗ ತ್ಯಜಿಸಿದ. ಜೀವನ ನಶ್ವರ ಎಂದರಿತು ರಾಜವೈಭೋಗ ತ್ಯಜಿಸಿದ. ಮೂಢನಂಬಿಕೆ ವಿರೋಧಿಸಿ ಭಕ್ತಿ ಭಕ್ತನ ಮಹತ್ವ ತಿಳಿಸಿ. ಮೂಢನಂಬಿಕೆ ವಿರೋಧಿಸಿ ಭಕ್ತಿ ಭಕ್ತನ ಮಹತ್ವ ತಿಳಿಸಿ. ಬಸವಣ್ಣ ನುಡಿದು ನಡೆದಂತೆ ಹೇಳಿದರು, ಇಷ್ಟಲಿಂಗ ನಿಷ್ಠೆಯಿಂದ ಪೂಜಿಸಿ. ಇಷ್ಟಲಿಂಗ ನಿಷ್ಠೆಯಿಂದ ಪೂಜಿಸಿ. ಅಸಮಾನತೆ ತೊಲಗಿಸಲು ಪ್ರಜೆಗಳ ಹಕ್ಕು ತಿಳಿಯಲು, ಅಸಮಾನತೆ ತೊಲಗಿಸಲು ಪ್ರಜೆಗಳ ಹಕ್ಕು ತಿಳಿಯಲು ಅಂಬೇಡ್ಕರ್ ಸದಾಶಯದಂತೆ ಸಂವಿಧಾನ ದೇಶಕ್ಕಿದೆ ಈಗಲೂ. ಸಂವಿಧಾನ ದೇಶಕ್ಕಿದೆ ಈಗಲೂ. ಮೂವರು ಅಸಾಮಾನ್ಯರೇ, ಮೂವರು ಅಸಾಮಾನ್ಯರೇ, ನಡೆ ನುಡಿ ಶುದ್ಧವಿದ್ದ ಚಿಂತಕರೇ, ನಡೆ ನುಡಿ ಶುದ್ಧವಿದ್ದ ಚಿಂತಕರೇ. ಅವರಿಂದ ಸಾಮಾಜಿಕ ಪರಿವರ್ತನೆ, ಅವರಿಂದ ಸಾಮಾಜಿಕ ಪರಿವರ್ತನೆ. ಬದಲಾಯಿತು ಮೂಢ ವಿಚಾರಧಾರೆ, ಬದಲಾಯಿತು ಮೂಢ ವಿಚಾರಧಾರೆ. ನಮಸ್ಕಾರ, ಧನ್ಯವಾದ.